ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಬರುವ ಗೌರ್ಪೇಟೆ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯು ಕುಡುಕರ ಅಡ್ಡವಾಗಿದೆ. ರಾಯಚೂರು ಜಿಲ್ಲಾ ಕರ್ನಾಟಕ ರಾಜ್ಯ ರೈತ ಸಂಘ ಮಹಿಳಾ ಜಿಲ್ಲಾಧ್ಯಕ್ಷರಾದ ರೂಪಾ ಶ್ರೀನಿವಾಸ್ ನಾಯಕ್ ಗೌರಂಪೇಟ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದೇನು ಸರ್ಕಾರದ ಶಾಲೆಯೋ ಅಥವಾ ಕುಡುಕರ ಅಡ್ಡೆಯೋ ನನಗೆ ಗೊತ್ತಾಗ್ತಿಲ್ಲ. ಪೊಲೀಸ್ ಇಲಾಖೆ ಕೂಡಲೇ ಎಚ್ಚೆತ್ತುಕೊಂಡು ಗೌರಂಪೇಟೆ ಶಾಲೆಯನ್ನ ಕುಡುಕರ ಹಾವಳಿಯಿಂದ ತಪ್ಪಿಸಬೇಕು. ಸರ್ಕಾರಕ್ಕೆ ನಾನು ಮನವಿ ಮಾಡ್ತಿದ್ದೇನೆ ಅಂತ ತಿಳಿಸಿದ್ದಾರೆ. ಸರ್ಕಾರ ಶಾಲೆ ಬಿಟ್ಟ ಮಕ್ಕಳಿಗೆ ಶಾಲೆಗೆ ಕಳಿಸಿ ಎನ್ನುವ ದೃಢ ವಿಶ್ವಾಸದಿಂದ ಮುನ್ನಡೀತಾ ಇದೆ. ಆದ್ರೆ ಇನ್ನೇನು ಎರಡು ಮೂರು ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಪುನರಾರಂಭವಾಗ್ತಿವೆ. ಮಕ್ಕಳು ಶಾಲೆಯಲ್ಲಿ ಕೂರಲು ಆಗೋದಿಲ್ಲ. ಸರ್ಕಾರಿ ಶಾಲೆಯ ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿದೆ. ಯಾವ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಮತ್ತು ಶಿಕ್ಷಕರ ಮೇಲೆ ಬೀಳುತ್ತೆ ಅನ್ನೋದು ಗೊತ್ತಾಗಲ್ಲ. ಮಕ್ಕಳು ಶಾಲೆಯಲ್ಲಿ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ವಿದ್ಯಾಭ್ಯಾಸ ಮಾಡುವ ಪರಿಸ್ಥಿತಿ ಎದುರಾಗಿದೆ. ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಗೋರಂಪೇಟೆ ಶಾಲೆಯನ್ನ ದುರಸ್ತಿಗೊಳಿಸಬೇಕೆಂದು ಮನವಿಯನ್ನ ಮಾಡಿಕೊಂಡ್ರು. ವರದಿ Hanumantharayagowda Yediyapura, news twenty six Kannada, Raichur.
ನೋಡಿ, ನಮ್ಮ ಸ್ಕೂಲ್ ಅಂತಾರ ಇದು ಏನಾಗ್ತದ?
ನೋಡ್ರಿ ವ್ಯವಸ್ಥೆ ಹೆಂಗಾದ ಇದು. ಗುಟ್ಟುಗ ಹಾಕ್ಯಂದು ಒಳಗ ಸಿಗರೇಟ್ ಸೇದಿದ್ದು, ಸ್ಟಿಂಗ್ ಕುಡಿದಿದ್ದು ಎಲ್ಲಾ ಬಾರ್ ಶಾಪ್ ಆಗ್ಯದ ಇದು.
ಎಲ್ಲ ಹೇಲ್ಗೆರೆ ಆಗಿ ಎಲ್ಲ ಹೇಲ್ಗೆರೆ ಆಗೈತಿ ಇದು.
ಇದು ಸ್ಕೂಲ್ ಅಂತ ಯಾರು ಹೇಳ್ತಾರ ನೋಡ್ರಿ. ಈ ತರ ಇದ್ರೆ ನಮ್ಮ ಮಕ್ಳು ಹೆಂಗ್ ಓದ್ಬೇಕು ನೋಡ್ರಿ. ನೋಡ್ರಿ, ರೈಟ್. ಇದೊಂದು ಶೌಚಾಲಯ ಅದು.
ಶೌಚಾಲಯ.
ಎಲ್ಲ ಟಿನ್ ಹೊಡೆದಿದ್ದು ಎಲ್ಲ ಒಳಗೆ ತೋರ್ಸಂತ.
ಈ ಕಡೆ ಈ ಕಡೆ ಜಲ್ದಿ ಬಾ. ಇರ್ಬೇಕ ಅದ ಇರ್ಬೇಕು. ಹಳೆ ಇರ್ತಾವ, ಹಳೆ ಅಂತಾರ. ಈ ಕಡೆ ಬಾ. ಈ ಕಡೆ ತಂಗಿ.
ಚೆನ್ನ ತಗೊಂಬ
ಇದ್ರ ಬೈ ಬೈ ಇದ್ರ.
ಛತ್ತು ಗಿತ್ತು ಹೊತ್ತಂದಿಟ್ಟದ.
ಹೆಂಗ ಅರ್ಧ ಬರ್ತಾವ ಅವ್ರು?
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.